ಸಭೆ ಬಳಿಕ ನಗರ ಪೊಲೀಸ್ ಆಯುಕ್ತ ಸೀಮಂತ್ ಕುಮಾರ್ ಸಿಂಗ್ ಹೇಳಿಕೆ. ಎಲ್ಲ ವಿಭಾಗದ ಡಿಸಿಪಿ, ಎಸಿಪಿಗಳ ಜೊತೆ ಸಭೆ ಮಾಡಿದ್ದೇವೆ. ಗಣೇಶ ಮೂರ್ತಿ ವಿಸರ್ಜನೆ ವೇಳೆ ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಕ್ರಮ ಕೈಗೊಳ್ಳಲು ಸೂಚನೆಯನ್ನ ನೀಡಿದ್ದೇವೆ. ಡಿಜೆ ಸೌಂಡ್ ಬಳಕೆ ವಿಚಾರ ನಿಯಮ ಉಲ್ಲಂಘನೆಯಾದಲ್ಲಿ ಕಾನೂನು ರೀತಿ ಕ್ರಮ ಕೈಗೊಳ್ಳಲಾಗುತ್ತದೆ. ಬಲವಂತವಾಗಿ ಯಾರಾದರೂ ಚಂದ ವಸೂಲಿ ಮಾಡಿದರೆ ಕಾನೂನು ರೀತಿಯ ಕ್ರಮ ಕೈಗೊಳ್ಳುತ್ತೇವೆ. ಎಲ್ಲಿವರೆಗೂ ಕೂಡ ಯಾವುದೇ ರೀತಿಯ ಯಾವುದೇ ದೂರು ಬಂದಿಲ್ಲ. ಆ ರೀತಿ ಘಟನೆ ನಡೆದಲ್ಲಿ ಕ್ರಮ ಕೈಗೊಳ್ಳುತ್ತೇವೆ ಅಂತ ಹೇಳಿದ್ರು. ಇನ್ನು ಪ್ರತಿ ವರ್ಷ ಯಾವ ರೀತಿ ಸಮಯದಲ್ಲಿ ಗಣೇಶ ಪ್ರತಿಷ್ಠಾನ ಮತ್ತು ವಿಸರ್ಜನೆ ನಡೆಯುತ್ತದೆ, ಭದ್ರತೆ ವಿಚಾರದಲ್ಲಿ ಎಲ್ಲ ಸಿಬ್ಬಂದಿಗಳಿಗೂ ಶಿಸ್ತಿನ ಕ್ರಮ ಕೈಗೊಳ್ಳಲು ಸೂಚನೆಯನ್ನ ನೀಡಲಾಗಿದೆ. ನಗರ ಪೊಲೀಸ್ ಆಯುಕ್ತ ಸೀಮಂತ್ ಕುಮಾರ್ ಸಿಂಗ್ ಹೇಳಿಕೆ.
ಸರ್, ಇವತ್ತು ಹಬ್ಬದ ವಿಚಾರವಾಗಿ ಎಲ್ಲ ಅಧಿಕಾರಿಗಳು ಎಲ್ಲರ ಜೊತೆ ಸಭೆ ಮಾಡಿದ್ದಾರೆ. ಏನ್ ಇನ್ಸ್ಟ್ರಕ್ಷನ್ಸ್ ಇದೆ, ಏನ್ ಪರಿಸ್ಥಿತಿ ಹೆಂಗಿದೆ ಸರ್?
ಇವತ್ತು ನಮ್ಮ ಡಿಸಿಪಿಸ್, ಜಾಯಿಂಟ್ ಕಮಿಷನರ್ಸ್ ಮತ್ತು ಎಸಿಪಿಸ್ ಅವ್ರದ್ದು ಒಂದು ಎಂಟೈರ್ ಸಿಟಿದು ಒಂದು ನಾವು ಮೀಟಿಂಗ್ ಮಾಡ್ಕೊಂಡಿದ್ದೀವಿ. ಯಾಕೆಂದರೆ ಇದೇ ವಾರ ಇಲ್ಲಿ ಹಬ್ಬ ಸ್ಟಾರ್ಟ್ ಆಗ್ತಾ ಇದೆ ಮತ್ತು ದೊಡ್ಡ ದೊಡ್ಡ ಪ್ರೊಸೆಷನ್ಸ್ ಕೂಡ ಇದೆ. ಸೊ ನಮ್ಮ law and order officers, traffic officers ಎಲ್ಲರೂ ನಮ್ಮ ಒಂದು ಮೀಟಿಂಗ್ ಮಾಡಿ ಅವ್ರವ್ರ ಸ್ಕೀಮ್ ಏನೇನು ಅವರು ಮಾಡ್ಕೊಂಡಿದ್ದಾರೆ, ಅವರು ಪ್ರೊಸೆಷನ್ಸ್ ರೂಟು ಮತ್ತು ಎಲ್ಲೆಲ್ಲಿ ಡೈವರ್ಷನ್ಸ್ ಇದೆ ಟ್ರಾಫಿಕ್ ಬಗ್ಗೆ ಅಥವಾ ಎಲ್ಲಿ ಇಮರ್ಷನ್ಸ್ ವ್ಯವಸ್ಥೆ ಆಗ್ತಾ ಇದೆ. ಸೊ ಅದರದ್ದು ನಾವು ಪ್ರತಿಯೊಂದು ಆಫೀಸರ್ಸ್ದು ಅವ್ರದ್ದು ಫೀಡ್ಬ್ಯಾಕ್ ತಗೊಂಡಿದ್ದೀವಿ. ಯಾವ ರೀತಿ ಅವ್ರು ಪ್ರಿಪರೇಷನ್ಸ್ ಮಾಡ್ಕೊಂಡಿದ್ದಾರೆ ಅವರು. ಇದರಲ್ಲಿ ಇಮರ್ಷನ್ಸ್ ಬಗ್ಗೆ ಸ್ವಲ್ಪ ಇನ್ನು ಎಕ್ಸ್ಟ್ರಾ ಈ ಸರಿ ಬಿಬಿಎಂಪಿ ಅವ್ರ ಜಾಗ ಮಾಡ್ತಾ ಇದ್ದಾರೆ ಅವರು. ಅದಕ್ಕೋಸ್ಕರ ರೂಟಲ್ಲಿ ಏನೇನು ಬದಲಾವಣೆ ಮಾಡ್ಬೋದು, ಅಲ್ಲಿಗೆ ಇನ್ನೂ ಅನುಕೂಲ ಆಗಲಿ ಪ್ರೊಸೆಷನ್ಸ್ ಹೋಗಲಿಕ್ಕೆ ಅಥವಾ ಗಣೇಶ ವಿಸರ್ಜನೆ ಮಾಡಲಿಕ್ಕೆ, ಅದು ಎಲ್ಲ ಡಿಸ್ಕಷನ್ ಆಯಿತು. ಬೇರೆ ಬೇರೆ ರೀತಿಯಿಂದ ಯಾವುದು ಕ್ಲಿಯರೆನ್ಸ್ ಬೇಗ ಸಿಗಬೇಕು ಮತ್ತು ಕೆಲವು ಕಡೆ ರೋಡ್ ಕೆಲಸ ಆಗ್ತಾ ಇದೆ, ಇನ್ನೂ ಆಗಿಲ್ಲ, ಅಥವಾ ಕೆಲವು ಕಡೆ ಇದು ನಮ್ಮ ಪರ್ಮಿಷನ್ಸ್ ಇನ್ನೂ ಸಿಕ್ಕಿಲ್ಲ, ಅದು ಎಲ್ಲ ಸ್ಪೀಡಪ್ ಮಾಡಲಿಕ್ಕೆ ನಾನು ಹೇಳಿದ್ದೀನಿ. ಅದ್ರ ಜೊತೆಗೆ ಅವ್ರದ್ದು ಮ್ಯಾನ್ ಪವರ್ ರಿಕ್ವೈರ್ಮೆಂಟ್ ಏನಿದೆ ನಮ್ಮ ಆಫೀಸರ್ಸ್ದು, ಸ್ಟ್ರೈಕಿಂಗ್ ಪಾರ್ಟಿ ಇರ್ತದೆ ನಮ್ಮಲ್ಲಿ, KSRP, CR, civil police, ಅದೆಲ್ಲ ಏನೇನು ರಿಕ್ವೈರ್ಮೆಂಟ್ ನಾವು ತೊಗೊಂಡಿದ್ದೀವಿ, ಆ ಪ್ರಕಾರ ನಾವು ಅವ್ರಿಗೆ ನಮ್ಮ ರಿಸರ್ವ್ ಫೋರ್ಸಿಂದ ಮತ್ತು ಕೆಎಸ್ಆರ್ಪಿಯಿಂದ ಸ್ಟ್ರೈಕಿಂಗ್ ಪಾರ್ಟಿ ಕೊಡ್ತೀವಿ. ಸೊ ಎಲ್ಲ ರೀತಿಯಿಂದ ಸಿದ್ಧತೆ ನಾವು ಮಾಡ್ತಾ ಇದ್ದೀವಿ. ಒಂದು ಒಳ್ಳೆ ವಾತಾವರಣದಿಂದ ಹಬ್ಬ ಆಚರಿಸಬೇಕು ಎಲ್ಲರೂ. ಅದು ನಾವು ಆ ನಿಟ್ಟಿನಲ್ಲಿ ನಮ್ಮ ಪ್ರಿಪರೇಷನ್ಸ್ ನಾವು ಮಾಡ್ತೀವಿ.
ಸೌಂಡ್ ಸಿಸ್ಟಮ್
ಡಿಜೆ ಮತ್ತೆ ಆ ಒಂದು ಪ್ರೊಸೆಷನ್ ಬಗ್ಗೆ
ಯಾವ ರೀತಿ ಇರುತ್ತೆ ಸರ್? ಸೌಂಡ್ ಸಿಸ್ಟಮ್ ಇರ್ಬೋದು ಮತ್ತೆ ಡಿಜೆ ಬಳಕೆ ಬಗ್ಗೆ.
ಅದು ಕಾನೂನು ಪ್ರಕಾರ ಏನಿದೆ ಆ ಕಾನೂನು ಪ್ರಕಾರ ನಾವು ಮಾಡ್ತೀವಿ.
ಸರ್, ಯಾರಾದ್ರೂ ಬಲವಂತವಾಗಿ ಚಂದ ವಸೂಲಿ ಮಾಡೋರು ಅಂತವ್ರಿಗೆ?
ಅದು ಇಲ್ಲಿವರೆಗೆ ನಮ್ಮ ಗಮನಕ್ಕೆ, ನಮ್ಮ ಪೊಲೀಸ್ ಗಮನಕ್ಕೆ ಬಂದಿಲ್ಲ. ಬಟ್ ಬಲವಂತವಾಗಿ ಖಂಡಿತ ಯಾರು ಇದು ಮಾಡಬಾರ್ದು. ಯಾಕೆಂದರೆ ಇದು ಹಬ್ಬ ಇದೆ, ಅದಕ್ಕೆ ಸ್ವೇಚ್ಛೆಯಿಂದ ಯಾರು ಏನು ಮಾಡ್ತಾರೆ ಮಾಡ್ಕೊಳ್ಳಿ. ನಮ್ಮ ಪೊಲೀಸ್ಗೆ ಅಂತ ಯಾವುದು ದೂರು ಬಂದರೆ ನಾವು ಖಂಡಿತ ಅದ್ರ ಬಗ್ಗೆ ಕ್ರಮ ತಗೊಳ್ತೀವಿ.
ಗಣೇಶ ವಿಸರ್ಜನೆಗೆ ಏನಾದ್ರು ಇದೆಯಾ ಸರ್?
ಪ್ರತಿಷ್ಠಾಪನೆ ವಿಸರ್ಜನೆಗೆ ಇಂತಿಷ್ಟೇ ಸಮಯ ನಿಗದಿ ಅಂತ ಅಥವಾ ದಿನ ನಿಗದಿ ಅಂತ ಏನಾದ್ರು ಮಾಡಿದ್ದೀರಾ?
ಯಾವ ಪ್ರತಿ ವರ್ಷ ಏನು ಟೈಮ್ ಇರ್ತದೆ, ಆ ಟೈಮ್ ಪ್ರಕಾರ ಮಾಡ್ತಾರೋ ಮತ್ತು ಕಾನೂನು ಪ್ರಕಾರ ಏನಿದೆ ಅದು ಅದರಲ್ಲಿ ಚೌಕಟ್ಟಲ್ಲಿ ಮಾಡ್ತಾರೆ.
ಸರ್, ಕುಂಬಳಗೂಡಲ್ಲಿ.